ಚಡ್ಡಿ ಬಿಚ್ಚಿ ದರ್ಪ ನೋಡ್ತಾರೆ ಅಂದ್ರೆ ಏನ್ ಅರ್ಥ ಸರ್ ಇವರು ಯಾವ ತರ ಸರ್ ಇದು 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 ದಿಸ್ ಇಸ್ ಹ್ಯೂಮ್ಯಾನಿಟಿ ಅನ್ನೋದು ಎಲ್ಲಿ ಉಳ್ಕೊಂಡಿದೆ ಅಂತ ಕೇಳ್ತಿದ್ದೀನಿ ನಾನು ಈ ತರ ಒಂದು ಇದರ ನಾನು ಈಗಾಗಲೇ ಹೇಳಿದ್ನಲ್ಲ ನಿಮಗೆ ಟೆರರಿಸಮ್ ನೀವು ಟೆರರಿಸ್ಟ್ ಆಕ್ಟಿವಿಟಿಗಳು ಏನ್ ಮಾಡ್ತಾ ಇದೀರಾ ಪಾಕಿಸ್ತಾನ ಆರ್ಮಿದವ್ರು ಏನ್ ಸಪೋರ್ಟ್ ಮಾಡ್ತಾ ಇದ್ದೀರಾ ಇದನ್ನ ನಿಮಗೆ ತಾಕತ್ತಿದ್ರೆ ಬನ್ನಿ ಎದುರಿಗೆ ಲೆಟ್ಸ್ ಫೈಟ್ ಅನ್ ಔಟ್ರೈಟ್ ಬ್ಯಾಟಲ್ ಅಂಡ್ ಡಿಸಿಷನ್ ವಿಲ್ ಬಿಲ್ ಬಿ ಮೇಡ್ ಡಿಶನ್ ವಿಲ್ ಬಿ ಮೇಡ್ ಆನ್ ದ ಬ್ಯಾಟಲ್ ಫೀಲ್ಡ್ ಯುದ್ಧ ಭೂಮಿಯಲ್ಲಿ ಆ ನಿರ್ಣಯವನ್ನ ಕೆಳಗೆ ಕುತ್ಕೊಂಡು ಶ್ರೇಷ್ಠ ಅನ್ನೋದನ್ನ ಒಂದು ಸಲಕ್ಕೆ ಡಿಸೈಡ್ ಮಾಡಣ ನಿಮ್ಗೆ ಆ ತಾಕತ್ ತಾಕತ್ತಿಲ್ದಾಗ ಈ ತರ ಒಂದು ಚೀಪ್ ಪಾಪ್ಯುಲಾರಿಟಿಗೆ ಒಂದು ನಾಲ್ಕು ಜನನ್ನ ಬ್ರೇನ್ ವಾಶ್ ಮಾಡಿ ಒಳಗ್ ಕಳಿಸೋದು ಅದ ಅದ್ ಇಮ್ಯಾಜಿನ್ ಮಾಡಿ ಮತ್ ಇಂಟರ್ನ್ಯಾಷನಲ್ ಕಮ್ಯುನಿಟಿಯಲ್ಲಿ ನೀವು ಲಾಫಿಂಗ್ ಸ್ಟಾಕ್ ಆಗ್ತಿದ್ರ ಆದ್ರೂ ಕೂಡ ನಿಮ್ ಕೆಟ್ಟ ಚಟವನ್ನ ಬಿಡ್ತಾ ಇಲ್ಲ ಅದರಲ್ಲಿ ಆ ಕಳಿಸಿದಂತ ನಾಲ್ಕು ಜನ ಏನ್ ಒಳಗ್ ಬಂದಿದ್ರಲ್ಲ ಅವರ ಮಾನಸಿಕತೆಯನ್ನ ಯೋಚನೆ ಮಾಡಿ ನಿಮ್ಮ ಹೆಸರು ಏನೋ ಅಂತ ಕೇಳ್ತಾರೆ ಅದರಿಂದ ಐಡೆಂಟಿಫೈ ಮಾಡ್ತಾರೆ ಅದನ್ನು ಕನ್ಫರ್ಮ್ ಮಾಡಕ್ ಯಾರಾದ್ರು ಸುಳ್ಳು ಹೇಳ್ತಿದಾರೆ ಅನ್ನೋಕೆ ಐಡೆಂಟಿಟಿ ಕಾರ್ಡ್ ಕೇಳ್ತಾರೆ ಐಡೆಂಟಿಟಿ ಕಾರ್ಡ್ ಇಲ್ಲ ಅಂದ್ರೆ ಪ್ಯಾಂಟ್ ಬಿಚ್ಚಿಸ್ ನೋಡ್ತಾರೆ ದಿಸ್ ಇಸ್ ವಾಟ್ ಯು ಹ್ಯಾವ್ ಕಮ್ ಡೌನ್ ಟು ಈ ತರ ಒಂದು ಈ ತರ ಒಂದು ನೀಚೆ ಕೆಲ್ಸಕ್ಕೆ ನೀವು ಕೈ ಹಾಕ್ತಾ ಇದ್ದೀರಾ ಇದನ್ನ ಇಂದ ಎಂಟೈರ್ ಇಂಡಿಯಾ ಎಂಟೈರ್ ಇಂಡಿಯಾ ಇನ್ಕ್ಲೂಡಿಂಗ್ ಆಲ್ ದಿ ರಿಲಿಜನ್ಸ್ ಇದನ್ನ ಕಂಡಮ್ ಮಾಡಬೇಕು ಇದನ್ನ ಇದು ಸರಿಯಲ್ಲ ಅಂತ ಎಲ್ಲರೂ ಮುಸ್ಲಿಂ ಬಾಂಧವರಿಂದ ಎಲ್ಲರ ಕಡೆಯಿಂದ ಈ ತರ ಒಂದು ಸ್ಟೇಟ್ಮೆಂಟ್ ಬರಬೇಕು ಓನ್ಲಿ ದೆನ್ ವಿ ವಿಲ್ ನೋ ಎಲ್ಲ ಎಷ್ಟು ಜನ ಮುಸ್ಲಿಂ ಲೀಡರ್ಸ್ ಹೇಳಿದ್ನ ಕೇಳಿದಿನಿ ಹಿಂದೂಸ್ತಾನ್ ತುಮಾರು ಬಾಪ್ ಆಯ್ಕೆ ಅಂತ ಓಕೆ ಕಾಶ್ಮೀರ್ ತುಮಾರ ಬಾಪ್ಕಾ ಹ್ ಜೊ ತುಂಬ ಬೋರ್ಬೇಕು ಹಿಂದೂ ಹಿಂದೂಗಳು ಅಲ್ಲಿಂದ ಬಿಟ್ಟು ಹೋಗಿ ಅಂತ ಹೇಳ್ತಿದ್ರ ನಿಮ್ಮಅಪ್ಪಂದ ಅದು ಹೇಗೆ ಭಾರತ ದೇಶ ಎಲ್ಲರಿಗೂ ಸೇರಿದ್ದು ಹಾಗೆ ಕಾಶ್ಮೀರ್ ಕೂಡ ಎಲ್ಲಾರಿಗೂ ಸೇರಿದ್ದು ಇನ್ಕ್ಲೂಡಿಂಗ್ ಹಿಂದೂಸ್ ಸೊ ಯು ಡೋಂಟ್ ಹಾವ್ ಅಕ್ ಎನಿ ರೈಟ್ ಟು ಸೇಕ್ ಇ ಹಿಂದೂಸ್ ಔಟ್ ಫ್ರಮ್ ಇಯರ್